ಎಲ್ರಿಗೂ ನಮಸ್ಕಾರ. ಫಸ್ಟ್ ತುಂಬ ತುಂಬ ಖುಷಿ ಆಗ್ತಿದೆ ಬೆಂಗಳೂರಿಗೆ ಬಂದು after very very long. And media ಕಡೆಯಿಂದ ಬಂದಿರೋರು ಎಲ್ರಿಗೂ, ಆ, ಹಾಗೆ ಇಲ್ಲಿರೋರು ಎಲ್ರಿಗೂ, ಆ್ಯಂಡ್ ಎವ್ರಿಬಡಿ ವಾಚಿಂಗ್ this. ನನ್ನ ನಾಲ್ಕನೇ ಚಿತ್ರ, ನನ್ನ ಫೋರ್ತ್ kannada ಫಿಲ್ಮ್. ಇಲ್ಲಿವರೆಗೂ ನೀವು ಕೊಟ್ಟಿರೋ ಸಪೋರ್ಟ್, I think ಪ್ರತಿಯೊಬ್ಬರು ಸ್ಯಾಂಡಲ್ವುಡ್ ಅಂದ್ರೇ it's a silver spoon ಅನಿಸುತ್ತೆ, because ಇಲ್ಲಿಂದ I started dreaming and ನೀವು ಹಂಗೆ ಕರ್ಕೊಂಡು ಹೋದ್ರಿ ನನ್ನ. ಬಟ್ ಫೈನಲಿ ನಮ್ಮ ಸಿನಿಮಾ ಆ್ಯಕ್ಚುಲಿ ಯಾವಾಗಲೂ ರಿಲೀಸ್ ಆಯಿತು, ರಿಲೀಸ್ ಆಗಬೇಕಿತ್ತು ಜೂನಿಯರ್ ಟೈಮ್, ಅಂದರೆ ನಾನು ಫಸ್ಟ್ ಇಯರ್ ಆಫ್ ಮೆಡಿಸಿನಲ್ಲಿದ್ದಾಗ ಸೈನ್ ಮಾಡಿದ್ದು. ಇವಾಗ ನಾನು ಡಾಕ್ಟರ್ ಆಗೋಗಿದ್ದೀನಿ. But the wait was for the best reason. ನಾನು ಸ್ಟಾರ್ಟ್ ಮಾಡಿದಾಗ I think ನನಗೆ ಜ್ಞಾಪಕ ಇದೆ, it was such a big cast and such a big team. ಆವಾಗ ಆ್ಯಕ್ಚುಲಿ ಡಿ ಎಸ್ ಪಿ ಅವ್ರನ್ನ ಭೇಟಿನೂ ಆಗಿಲ್ಲ ನಾನು. ಒಂದು ಈ- ಈ- ಈಶಾ ಫೌಂಡೇಶನಲ್ಲಿ he's like JuniorFilm heroine ಅಂತ ರೆಕಗ್ನೈಸ್ ಮಾಡಿದ್ರು ನನ್ನ. So it was it was huge for me. And ಈ ಎಕ್ಸ್ಪೀರಿಯನ್ಸ್ ನಾನು I I don't know if I am able to put it well in words, but ಪ್ರತಿಯೊಂದು ದಿವಸ ನಾವು ಶೂಟ್ ಮಾಡಿದ್ದು I still have it in my head. It was a very very good experience. And ನಮ್ಮ ಡೈರೆಕ್ಟರ್ ಅವ್ರ ಬಗ್ಗೆ ಹೇಳಬೇಕು, ರಾಧಾಕೃಷ್ಣ ಅವರು very very soft silent person. ನನಗೆ ಅನಿಸುತ್ತೆ ಸೈಲೆಂಟಾಗಿದ್ದಾಗಲೇ ಅವರ ಡೀಪ್ ಎಮೋಷನ್ಸ್ ಇರುತ್ತೆ. And please every six months ನಮಗೊಂದು ಸಿನಿಮಾ ಕೊಡಿ ಈ kannada industry, because you are that beautiful with storytelling, and I genuinely genuinely mean it. ನನಗಿನ್ನ ನಾವು ಎಷ್ಟೊಂದು I think ಪ್ರತಿಯೊಂದು ಸತಿ used to, I don't know, you you get to different layers in cinema. ಇವಾಗ ನನಗೆ ಅರ್ಥ ಆಯಿತು ಏನಕ್ಕೆ ಅಪ್ಪು ಸರ್ ನಿಮ್ಮನ್ನು ಅಷ್ಟು ಇಷ್ಟಪಟ್ಟರು ಅಂತ. You used to say that a lot. And Ravi sir, ನಾವು ಫೈನಲಿ I think ನಾನು ಆ ಟೈಮಲ್ಲಿ ಇದ್ದಿದ್ರೆ ನಾನು ನಿಮ್ಮ ಹೀರೋಯಿನ್ ಆಗ್ತಾ ಇದ್ದೆ ಏನಕ್ಕೆ. ಬಟ್ ಇವಾಗ I am at least happy ನನಗೆ ಈ ಆಪರ್ಚುನಿಟಿ ಬಂತು ನಿಮ್ಮ ಸಿನಿಮಾಲಿ ಇರೋಕ್ಕೆ. ಆ್ಯಂಡ್ ಪ್ರಾಪರ್ ಕ್ಲಾಸ್, because ಎಲ್ಲೇ ಹೋದರೂ ಬಾಂಬೆ ಅಲ್ಲೂ ಕೂಡ all the ladies are all like Ravi sir launched us, Ravi sir launched us, Ravi sir songs ಅಂತ. So I am so so happy sir that at least I could be a part of this film. Genelia ma'am, the sweetest, honestly, I think the most genuine. You also made me half vegan in the process. <laughs> But ತುಂಬ ಖುಷಿ ಆಯಿತು ಮ್ಯಾಮ್ that ನೀವು ಈ ಸಿನಿಮಾ ಚೂಸ್ ಮಾಡಿದ್ರಿ, ನಿಮ್ಮ ಗ್ಯಾಪ್ ಆದ ನಂತರ ಟು ಕಮ್ ಬ್ಯಾಕ್.
And ಈ ಸಿನಿಮಾದಲ್ಲಿ ನಿಮ್ಮ ಬೇರೆ ಶೇಡ್ ಇತ್ತು. There's a complete different Genelia ma'am, and that was really inspiring for me because people used to be like, your own, I could only do bubbly roles, and then when I saw you do this, I was like, damn. So thank you, ma'am, for all the fun on set. Senthil sir, you've been such a strong pillar. ಏನಕ್ಕಂದರೆ ಅವ್ರ ಲೈಫಲ್ಲಿ ತುಂಬ ತುಂಬ ಎಕ್ಸ್ಪೀರಿಯನ್ಸಸ್, ತುಂಬ ಇನ್ಸ್ಟೆನ್ಸಸ್ ಆಯಿತು, ಬಟ್ ಅದರಲ್ಲೂ ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದರು ಈ ಸಿನಿಮಾ ಮೇಕಿಂಗಲ್ಲಿ and throughout the entire journey. So ಒಂದು ತುಂಬ ಸ್ಟ್ರಾಂಗ್ ಸಪೋರ್ಟ್ ನೀವು ಈ ಸಿನಿಮಾಕ್ಕೆ. సాయి గారు, మీ గురించి నేను మాట్లాడక్కర్లేదు, you are that known. And మీరెంత like I know how much you love this film. So thank you, thank you for choosing me to be a part of it. And Shivanna ಅವರು, I think class and mass ಸೇರಿದ್ರೆ ಹೆಂಗಿರುತ್ತೋ ನಂಗೆ ಹಂಗಿದೆ ಇವತ್ತು. ಸೊ ನಾವು ಇಲ್ಲಿವರೆಗೂ I think cinema ಮಾಡಿಲ್ಲ, ಬಟ್ ಮಾಡೇ ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನನಗೆ. So I'm I'm really waiting for that. And Kireeti ಅವರು, such a wonderful experience because I think ಒಂದು ಫುಲ್ ಫ್ಲೆಜ್ಡ್ ಮಾಡ್ಯುಲೇಷನ್ಸಿಂದ, ಡೈಲಾಗ್ ಡೆಲಿವ್ರಿಯಿಂದ, ಟೈಮಿಂಗಿಂದ, ಡಾನ್ಸಿಂದ, ಸ್ಟಂಟ್ಸಿಂದ ಫುಲ್ ಫ್ಲೆಜ್ಡ್ ಒಂದು ವೆಪನ್ ಆಗಿ ಬಂದಿದ್ದೀರಾ ಇಂಡಸ್ಟ್ರಿಗೆ. And I know, I think before ನಾವು ಈ ಸಿನಿಮಾ ಮಾಡೋಕ್ಕೆ ಮುಂಚೆನೂ, when we were family friends also, ಆ ಟೈಮಲ್ಲಿ ನಾನು ನೋಡ್ತಾ ಇದ್ದೆ ಕ್ಲಿಪ್ಪಿಂಗ್ಸ್, ಅರುಣ ಆಂಟಿ ತೋರಿಸ್ತಾ ಇದ್ರು ಅವಾಗ ಅವಾಗ, ಕದ್ದು ಮುಚ್ಚಿ ತೋರಿಸ್ತಾ ಇದ್ರು because he was very strict. And I know how ಈ ಸಿನಿಮಾ ಆರ್ ಎಸ್ಪೆಷಲಿ ಸಿನಿಮಾ ನಿಮ್ಗೆ ಎಷ್ಟು ಸೆನ್ಸಿಟಿವ್ ಅಂತ ನನಗೆ ಗೊತ್ತು. ನಾವು ಯಾವತ್ತೂ I think ಇದ್ರ ಬಗ್ಗೆ ಯಾವತ್ತೂ ಮಾತಾಡಿಲ್ಲ, ಬಟ್ ಅರುಣ ಆಂಟಿ ಯಾವಾಗಲೂ ಹೇಳಿದ್ರು ಬಿಫೋರ್ this film that ನಿಮ್ಮ ಲೈಫಲ್ಲಿ ಒಂದು ಮೂಮೆಂಟ್ ಇದ್ದಾಗ ನೀವು ಬಳ್ಳಾರಿಯಲ್ಲಿ ಕರೆಕ್ಟಾಗಿ ಒಂದು ಬೆಂಚ್ ಆಚೆ, ಕರೆಕ್ಟಾಗಿ ಥಿಯೇಟರ್ ಆಚೆ ಮಲ್ಕೊಂಡಿದ್ರಿ. You were there for very very long. That shows ನಿಮ್ಮ ಪ್ರೀತಿ ಸಿನಿಮಾಗೆ, ಆ್ಯಂಡ್ ಅದೇ ಪ್ರೀತಿ ಜನ ನಿಮ್ಮ ಸಿನಿಮಾಗೆ ತೋರಿಸ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ ನನಗೆ. So all the best to us. And D S P sir, viral Vayyari ಅಲ್ಲಿ ನಾನು ಇದ್ದೀನಿ ಅಂದರೆ ಅದಕ್ಕೆ ಕಾರಣ ಡಿ ಎಸ್ ಪಿ ಸರ್. ಅವರು I think ಒಂದು ಎಡಿಟು ಮಾಡಿದ್ರು, ಕುರ್ಚಿ ಮಡ್ತ పెట్టిದು ಬಿಟ್ಸ್ ಬಿಟ್ಸ್ ತೊಗೊಂಡು ಅವ್ರು ಎಡಿಟ್ ಮಾಡಿದ್ರು. ಸೊ ಸರ್, ನನಗೆ ಇಷ್ಟು ಒಳ್ಳೆ ಸಾಂಗ್ ಕೊಟ್ಟಿರೋದಕ್ಕೆ and for being such a strong pillar, ಈ ಸಿನಿಮಾ ಬಗ್ಗೆ ತುಂಬ ಯೋಚನೆ ಮಾಡಿದ್ದಾರೆ. And thank you, thank you. We missing your presence, D S P sir. ಹಾಗೆ ಪ್ರತಿಯೊಬ್ಬರಿಗೂ ಇವಾಗ ನಾನು ಸಾರಿ, ಒಂದು ಸ್ಪೀಚ್ ಸ್ವಲ್ಪ ಉದ್ದ ಇತ್ತು, ಬಟ್ ಇಡೀ Kannada ಜನತೆಗೆ I really really hope ನೀವು ಎಲ್ಲರೂ ಬಂದು ಈ ಸಿನಿಮಾ ನೋಡಬೇಕು. ಇದೆ ಜುಲೈ ಏಯ್ಟೀನ್ತ್. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಸಿನಿಮಾ ಮೇಲೆ ಇರಲಿ. ಖಂಡಿತ ನೀವು ತುಂಬ ಖುಷಿ ಪಡ್ತೀರಾ. ನಾನು ಎಲ್ಲೇ ಎಷ್ಟೇ ಸಿನಿಮಾ ಸಿನಿಮಾ ಮಾಡಿದಿದ್ರು I know ನಿಮ್ಮ ಪ್ರೀತಿ ಹಾಗೆ ಇತ್ತು. ಏನಕ್ಕಂದರೆ ಅಲ್ಲಿ ಕಮೆಂಟ್ಸ್ ನೋಡ್ತಾ ಇದ್ದೆ, ಲವ್ ಫ್ರಮ್ ಕರ್ನಾಟಕ ಅಂತಿತ್ತು. ಸೊ ನಿಮ್ಮ ಹುಡುಗಿನ ನೀವು ಯಾವಾಗ ಬಿಟ್ಕೊಡಲ್ಲ ನನಗೆ ಗೊತ್ತು. ಆ್ಯಂಡ್ ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಆ್ಯಂಡ್ ಈ ಸಿನಿಮಾನೂ ನೀವು ಬಿಟ್ಕೊಡಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನನಗೆ. Thank you, thank you so much. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಜೂನಿಯರ್ ಸಿನಿಮಾ ಇದೆ, ಜುಲೈ ಏಯ್ಟೀನ್ತ್ ರಿಲೀಸ್ ಆಗ್ತಾ ಇದೆ, ಇರಲಿ ಅಂತ ನಾನು ಕೇಳ್ಕೊತೀನಿ. Thank you, thank you.